ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Bhavya Santosh YouTube channel. ನಾನು ನಿಮ್ಮ ಭವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಬುಧವಾರ ಮತ್ತು ಗುರುವಾರ ಎರಡು ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಿಗ್ಗೆನೆ ಅಪ್ಪನ ಸ್ಕೂಲಿಗೆ ಬಿಟ್ಟು ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ಸ್ಕೂಲಿಗೆ ಬಿಟ್ಟು ಮನೆಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಾಗಿತ್ತು. ತುಂಬ ದಿನ ಆಗಿತ್ತು ಆಗಲೇ ತರಕಾರಿ ತೊಗೊಳಕ್ಕೆ ಬಂದು ನಾನು ಒಂದು ಹದಿನೈದು ದಿನ ಮೇಲೆ ಆಗಿತ್ತು.
ಹ್ಞೂ ಹ್ಞೂ
ಏನಾದರೂ ಬೇಕಾಗಿತ್ತು ಅಂದರೆ ಒಂದೊಂದೇ ನನ್ನ ಹಸ್ಬೆಂಡ್ ತೊಗೊಂಡು ಬರ್ತಾಯಿದ್ರು. ಹಾಗಾಗಿ ಇವತ್ತು ಅಪ್ಪನ ಸ್ಕೂಲಿಗೆ ಬಿಟ್ಟು ಹಾಗೆ ಬೆಳಿ ಬೆಳಿಗ್ಗೆನೇ ಹೋಗಿ ತೊಗೊಂಡು ಬಂದ್ಬಿಡೋಣ ಅಂತ ಹೇಳಿ ಬಂದಿದ್ದೀವಿ. ಮಳೆ ಕೂಡ ಇರಲಿಲ್ಲ. ಈಗ ಒಂದು ವೀಕಿಂದ ತುಂಬ ಮಳೆ ಆಗ್ತಾಯಿದೆ. ಬೆಳಿಗ್ಗೆ ಏನೇ ಶುರು ಆಗಿಬಿಡುತ್ತೆ, ಎಲ್ಲೂ ಹೊರಗಡೆ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಮಳೆ ಇರಲಿಲ್ಲ ಬೆಳಿಗ್ಗೆ, ಅದಕ್ಕೆ ಬಂದಿದ್ದೀವಿ ತರಕಾರಿ ತೊಗೊಂಡು ಬಂದ್ಬಿಡೋಣ ಅಂತ ಹೇಳಿ.
ಹ್ಞೂ ನಾನು ಹಿಂಗೆ ವೀಡಿಯೋ ಮಾಡೋ ಬದಲು ನಾನು ತರಕಾರಿ ತೊಗೊಂಡ್ರೆ ಬೇಗ ಬೇಗ ಆಯ್ತದೆ.
ಡೈಲಿ ಒಂದೊಂದು ತೊಗೊಂಡು ಬರೋದಕ್ಕೆ ಅವ್ರಿಗೂ ಕೂಡ ಹಿಂಸೆ ಆಗ್ತಾಯಿತ್ತು. ಲೇಟಾಗಿ ಬರ್ತಿದ್ರು, ಅಷ್ಟರಲ್ಲಿ ಅಂಗಡಿ ಎಲ್ಲ ಕ್ಲೋಸ್ ಆಗಿಬಿಡ್ತಾಯಿತ್ತು.
ಮಾಡಿದೆ ಮಾಡಿದೆ ಫಾರ್ಟಿ ಟೂ ಸೆಕೆಂಡ್ ಮಾಡಿದ್ದೀನಿ.
ಬೆಳಿಗ್ಗೆ ಏನು ತಿಂಡಿ ಮಾಡೋದು, ನಾಷ್ಟ ಏನು ಮಾಡೋದು ಅಂತ ನನಗೂ ಗೊತ್ತಾಗ್ತಾ ಇರಲಿಲ್ಲ.
ಎತ್ಕೊ ಒಂದು ಎರಡು ಮೂರು ಎಷ್ಟು ಬರ್ತದೆ.
ತರಕಾರಿ ಏನೂ ಇರಲಿಲ್ಲ ಅಂದರೆ ಮನೇಲಿ ಏನು ಮಾಡೋದಕ್ಕೂ ನಮಗೆ ಇದೇ ಆಗಲ್ಲ.
ಬೆಂಡೆಕಾಯಿ ಬೇಕಾ?
ಏನು ತಿಂಡಿ ಮಾಡೋಣ, ಏನು ನಾಷ್ಟ ಮಾಡೋಣ ಅಂತ ಗೊತ್ತೇ ಆಗಲ್ಲ.
ಹಾಲು ತಗೋ ಪಡವಲ್.
ಹಾಗಾಗಿ ಇವತ್ತು ತೊಗೊಂಡು ಬಂದ್ಬಿಡೋಣ, ಏನ ಏನಾದರೂ ಆಗಲಿ ಅಂತ ಹೇಳಿ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಇದು ಒಂದು ಮಿನಿ ಮಾರ್ಕೆಟ್ ಥರನೇ ಇದೆ. ಅಂದರೆ ತುಂಬ ಫ್ರೆಶ್ ಆಗಿದೆ ತರಕಾರಿ ಮಾತ್ರ. ಅಂದರೆ ನನ್ನ ಹಸ್ಬೆಂಡ್ ಜಿಮ್ಗೆ ಹೋಗ್ತಾರೆ ನೋಡಿ, ಅಲ್ಲೇ ಪಕ್ಕದಲ್ಲೇ ಇದೆಯಂತೆ ಇದು. ತುಂಬ ಫ್ರೆಶ್ ಆಗಿದೆ ತರಕಾರಿ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಬಾ ಇವತ್ತು ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಅಂದರೆ ಇಲ್ಲಿಗೆ ನಮ್ಮ ಮನೆ ಅಕ್ಕಪಕ್ಕ ಚಿಕ್ಕ ಚಿಕ್ಕದು ತರಕಾರಿ ಶಾಪ್ಗಳೆಲ್ಲ ಏನಿದೆ ಅವರೆಲ್ಲನೂ ಕೂಡ ಇಲ್ಲೇ ಬಂದು ತೊಗೊಂಡು ಹೋಗುವಂಥದ್ದು. ನಮಗೂ ಕೂಡ ಸುಮಾರು ಜನ ಸಿಕ್ಕಿದ್ರು ಕೂಡ ಇಲ್ಲಿ ಚಿಕ್ಕ ಚಿಕ್ಕ ತರಕಾರಿ ಅಂಗಡಿಗಳು ಏನು ಇಟ್ಕೊಂಡಿರ್ತಾರೆ ಎಲ್ಲರೂ ಕೂಡ ಬಂದು ಇಲ್ಲಿಂದನೇ ತೊಗೊಂಡೋಗಿ ಅವರು ಕೂಡ ಬೇರೆ ಬೇರೆ ಕಡೆ ಇಟ್ಕೊಂಡು ಮಾರುವಂಥದ್ದು. ತರಕಾರಿಗಳಂತೂ ತುಂಬಾ ಫ್ರೆಶ್ ಆಗಿತ್ತು, ನನಗಂತೂ ಆ ಥರ ಅನಿಸ್ತು. ಒಂದು ವಾರ ಅಲ್ಲ ಹದಿನೈದು ದಿನ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಯಾವುದೇ ಥರ ಹಾಳಾಗೋದು ಏನೂ ಆಗಲ್ಲ ಅಂತ ಅನಿಸ್ತಾ ಇತ್ತು ನನಗೆ. ಹಾಗಾಗಿ ಯಾವ್ದ್ಯಾವ್ದು ಬೇಕು ಮನೆಗೆ, ಏನೇನು ಬೇಕು ಎಲ್ಲನೂ ಕೂಡ ತಗೊಂಡೆ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ತಗೊಂಡೆ. ಆದರೂ ರೇಟ್ ಅಂತೂ ತುಂಬಾ ಹೆವಿ ಇದೆ. ಮತ್ತು ಇದು ಬಂದು ಅಡ್ಲುಕಾಯಿ ಅಂತ ಕರೀತಾರೆ ನಮ್ಮ ಕಡೆ. ನೋಡ್ತಾ ಇರ್ಬೋದು ಎಷ್ಟು ಉದ್ದಕ್ಕೆ ದೊಡ್ಡದಾಗಿದೆ ಅಂತ ಹೇಳಿ. ಒಂದನ್ನು ತಗೊಂಡೆ. ಮತ್ತು ಇದೊಂಥರ ಸೊಪ್ಪು, ಏನೋ ಎಷ್ಟು ಹೇಳಿದ್ರು ನನಗೂ ಗೊತ್ತಾಗಿಲ್ಲ. ಒಂಥರ ಎಷ್ಟು ಚಿಕ್ಕ ಚಿಕ್ಕದಾಗಿದೆ, ಒಂಥರ ನೀರಲ್ಲೆಲ್ಲ ಬೆಳೆಯುತ್ತೆ ನೋಡಿ ಅದು. ನಾನು ಫಸ್ಟಿಗೆ ಇದು ಒಣಗೊನೆ ಸೊಪ್ಪು ಬರುತ್ತೆ ನೋಡಿ, ಅದಿರ್ಬೋದೇನೋ ಅಂತ ಹೇಳಿ ಅಂದ್ಕೊಂಡೆ, ಬಟ್ ಅದಲ್ಲ.
ಚಟ್ನಿಕಾಯಿ ಕಾಯಿ ಚಟ್ನಿಕಾಯಿ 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 ಚಟ್ನಿಕಾಯಿ.
ತಾಯಿ
ಬಿಲ್ಲೆಲ್ಲ ಹಾಕ್ಸ್ಕೊಂಡು ತೊಗೊಂಡು ಮನೆಗೆ ಬಂದ್ವಿ. ಈಗ ನೋಡ್ತಾ ಇರ್ಬೋದು ಏನೇನು ತೊಗೊಂಡು ಬಂದಿದ್ದೀನಿ ಅಂತೇಳಿ. ಸ್ವಲ್ಪ ಶುಂಠಿ, ಒಂದೇ ಒಂದು ಹೂಕೋಸು ತೊಗೊಂಡಿದ್ದೀನಿ ಈ ಥರದ್ದು. ಜಾಸ್ತಿ ಇದ್ರದ್ದು ಇದನ್ನೆಲ್ಲ ಮಾಡಲ್ಲ ಮನೇಲಿ, ಪಲ್ಯ ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ ಒಂದೇ ಒಂದು ಹೂಕೋಸು ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಬಂದು ಪರ್ವಲ್ಲು, ಇದ್ರ ರೆಸಿಪಿ ಕೂಡ ನಿಮ್ಮ ಜೊತೆ share ಮಾಡ್ಕೊತೀನಿ. ಮತ್ತು ಸ್ವಲ್ಪ ಕ್ಯಾರೆಟು, ಇತ್ತೀಚೆಗೆ ಸಲಾಡ್ಗಳನ್ನ ಮಾಡ್ತಾ ಇರೋದ್ರಿಂದ ಕ್ಯಾರೆಟ್ ಸ್ವಲ್ಪ ಜಾಸ್ತಿಯಾಗಿ ತೊಗೊಂಡು ಬಂದೆ. ಕ್ಯಾರೆಟ್ ಮತ್ತು ಟೊಮಾಟೊ ಮತ್ತು ಇದು ಬಂದು ನೆಲ್ಲವರೆಕಾಯಿ ಮತ್ತು ಸೌತೆಕಾಯಿ ಕೂಡ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದೆ. ಸಲಾಡ್ಗೆಲ್ಲ ಸೌತೆಕಾಯಿ ಜಾ ಯೂಸ್ ಮಾಡಲೇಬೇಕು, ಚೆನ್ನಾಗಿರುತ್ತೆ. ಹಾಗಾಗಿ ಸೌತೆಕಾಯಿನೂ ಒಂದು ಕೆ ಜಿಯಷ್ಟು ತೊಗೊಂಡು ಬಂದೆ. ಮತ್ತು ಹಾಗಲಕಾಯಿ ತುಂಬಾ ಫ್ರೆಶ್ ಆಗಿತ್ತು, ಇದಂತೂ ನನಗೆ ಇಷ್ಟ ಆಯ್ತು. ಒಂಥರ ಒಂಥರ ನಾಟಿ ಹಾಗಲಕಾಯಿ ಥರ ಇತ್ತು, ಹಾಗಾಗಿ ಅದನ್ನು ಕೂಡ ತೊಗೊಂಡೆ ಒಂದು ಅರ್ಧ ಕೆ ಜಿಯಷ್ಟು. ಮತ್ತು ಮೂಲಂಗಿ ತೊಗೊಂಡೆ, ಮತ್ತು ಹೀರೆಕಾಯಿ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡೆ. ಮತ್ತು ಸೊಪ್ಪುಗಳನ್ನ ತೊಗೊಂಡಿದ್ದೀನಿ. ಮಾಮೂಲಿಯಾಗಿ ಸ್ವಲ್ಪ ಸ್ವಲ್ಪನೇ ತೊಗೊಂಡೆ. ಎಲ್ಲ ಸೊಪ್ಪುಗಳನ್ನ ಮಿಕ್ಸ್ ಸೊಪ್ಪನ್ನ ಹಾಕಿ ಮೊಸೊಪ್ಪೆಲ್ಲ ಮಾಡಿದ್ರೆ ನಮಗೆ ಇಷ್ಟ ಆಗುತ್ತೆ ನಮ್ಮ ಮನೆಯಲ್ಲಿ. ಹಾಗಾಗಿ ಎಲ್ಲ ಥರ ಸೊಪ್ಪು ಯಾವ್ದ್ಯಾವ್ದಿತ್ತು ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ತೊಗೊಂಡೆ. ಮತ್ತು ಮೆಂತ್ಯ ಸೊಪ್ಪಿನಲ್ಲಿ ಪಲ್ಯ ಮಾಡ್ತೀನಿ, ಅದು ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೂ ಕೂಡ. ಮೆಂತ್ಯ ಸೊಪ್ಪಲ್ಲಿ ಜಾಸ್ತಿ ಕ್ಯಾಲ್ಶಿಯಮ್, ಐರನ್ ಇರುತ್ತೆ, ಐರನ್ನು. ಹಾಗಾಗಿ ಮೆಂತ್ಯ ಸೊಪ್ಪು ನನಗಂತೂ ಮೆಂತ್ಯ ಸೊಪ್ಪಿನ ಪಲ್ಯ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದೆ. ಪಾಲಕು, ಮಾಮೂಲಿ ಅರಿವೆ ಸೊಪ್ಪು ಬರುತ್ತೆ ನೋಡಿ, ಕೀರೆ ಸೊಪ್ಪು, ಅದು ಕೂಡ ಇತ್ತು. ಹಾಗಾಗಿ ಎಲ್ಲ ಥರ ಸೊಪ್ಪನ್ನು ಕೂಡ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬಂದೆ. ಫಸ್ಟಿಗೆ ಈ ಥರ ಸೊಪ್ಪುಗಳೇನಾದರೂ ತಂದರೆ ನಾನು ಮೊದಲಿಗೆ ಅದ್ರ ಅಡುಗೆಗಳನ್ನೇ ಮಾಡಿ ಖಾಲಿ ಮಾಡಿಬಿಡ್ತೀನಿ, ಯಾಕಂದರೆ ಅದು ಜಾಸ್ತಿ ದಿನ ಇರಲ್ಲ ನೋಡಿ. ಹಾಗಾಗಿ ತರಕಾರಿನೆಲ್ಲ ತೊಗೊಂಡು ಬಂದು ನೀಟಾಗೆಲ್ಲ ಕ್ಲೀನ್ ಮಾಡಿ ಒಂದ್ಸರಿ ಫ್ರಿಜ್ಜಿಗೆ ಎತ್ತಿಟ್ಬಿಟ್ಟು ಬೆಳಿಗ್ಗೆನೇ ನಾನು ತಿಂಡಿಗೆ ಪೊಂಗಲ್ನ ಮಾಡಿಟ್ಟು ಹೋಗಿದ್ದೆ. ಅಪ್ಪುಗೂ ಕೂಡ ಅದನ್ನೇ ಕೊಟ್ಟಿದ್ದೆ ಬಾಕ್ಸ್ಗೆ, ಪೊಂಗಲ್ನ ಮಾಡಿದ್ದೆ. ಹಾಗಾಗಿ ಸೈಡಿಗೆ ಏನಾದರೂ ಮಾಡೋಣ ಅಂತ ಹೇಳಿ ಸಬ್ಸಿಗೆ ಸೊಪ್ಪು ತಂದಿದ್ನಲ್ಲ, ಹಾಗಾಗಿ ನನಗೆ ಸಬ್ಸಿಗೆ ಸೊಪ್ಪನ್ನ ಹಾಕಿ ಬೋಂಡ ಮಾಡಬೇಕು ಅಂತ ತುಂಬಾ ಇಷ್ಟ ಆಗ್ಬಿಡ್ತು. ತರಕಾರಿ ತಂದಿದ್ದಾದಮೇಲೆ ಎಲ್ಲ ಎತ್ತಿಟ್ಟು ಈಗ ಬೋಂಡ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪನ್ನ ಹಾಕಿ ಬೋಂಡನ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿ ತುಂಬಾ ರುಚಿಯಾಗಿರುತ್ತೆ ಈ ಸಬ್ಸಿಗೆ ಸೊಪ್ಪು ಹಾಕಿ ಬೋಂಡ ಏನಾದರೂ ಮಾಡಿದ್ರೆ. ನಾನು ಬೋಂಡ ಮಾಡ್ತೀನಿ ಅಂತ ಹೇಳಿದ ಕೂಡಲೇ ನನ್ನ ಹಸ್ಬೆಂಡು ನಗ್ತಾಯಿದ್ರು. ಯಾವಾಗಲೂ ರೇಗಿಸ್ತಾ ಇರ್ತಾರೆ ನಾನು ಈ ಥರ ಬೋಂಡ ಬಜ್ಜಿ ಏನಾದರೂ ಮಾಡಿದಾಗ ರೇಗಿಸ್ತಾ ಇರ್ತಾರೆ. ಇವತ್ತು ಕೂಡ ಹಾಗೆ ಬೋಂಡ ಮಾಡ್ತೀನಿ ಅಂತ ಹೇಳಿದ ಕೂಡಲೇ ರೇಗಿಸ್ತಾಯಿದ್ರು. ಸರಿ ಏನಾದರೂ ಹೇಳ್ಕೊಳ್ಳಿ ಅಂತೇಳಿ, ಚೆನ್ನಾಗಿರುತ್ತೆ ಸಬ್ಸಿಗೆ ಸೊಪ್ಪು ಹಾಕಿ ಮಾಡಿದ್ರೆ ಅಂತ ಹೇಳಿ. ಬೆಳಿಗ್ಗೆ ಬೇರೆ ಚಳಿ ಚಳಿ ಥರ ಇತ್ತು, ಮಳೆ ಬರೋ ಥರ ಇತ್ತಲ್ಲ, ಅದು ಚೆನ್ನಾಗಿರುತ್ತೆ ವೆದರ್ಗೂ ಕೂಡ ಅಂತ ಹೇಳಿ ಮಾಡಿಕೊಂಡೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಬೋಂಡ. ಮತ್ತು ಪೊಂಗಲ್ಗೆ ಈ ಥರ ಸೈಡಲ್ಲಿ ಸೈಡಿಗೆ ಏನಾದರೂ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಮಾಡೋಣ ಅಂದ್ಕೊಂಡೆ, ಬೆಳಿಗ್ಗೆ ನಾವು ತರಕಾರಿ ತರಕ್ಕೆ ಹೋಗಬೇಕು ಅಂತಲೇ ಸ್ವಲ್ಪ ಬೇಗ ಬೇಗ ನಾವು ಕೂಡ ರೆಡಿ ಆಗಬೇಕಿರುತ್ತಲ್ಲ, ಹಾಗಾಗಿ ಚಟ್ನಿ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ.
ಹಾಗಾಗಿ ಏನು ಮಾಡೋಣ ಅಂತ ಹೇಳಿ ಕೊನೆಗೆ ಬೋಂಡನೇ ಮಾಡಿ ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ ಈಗ. ನಾನು ಬೋಂಡ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬಂದರು. ಅವರಿಗೇ ತಿಂಡಿ ಎಲ್ಲ ಹಾಕ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗು, ಗುರುವಾರ ಬೆಳಿಗ್ಗೆನೇ ಬೆಳಿಗ್ಗೆಯಿಂದ ಶುರು ಮಾಡ್ಕೊಂಡಿದ್ದೀನಿ ವ್ಲಾಗ್ನ. ಬೆಳಿಗ್ಗೆನೇ ತಿಂಡಿಗೆ ಚಪಾತಿ ಮತ್ತು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸೊಪ್ಪಿನ ಐಟಮ್ಸ್ಗಳು, ಸೊಪ್ಪಿನ ಅಡುಗೆಗಳನ್ನ ಬೇಗ ಬೇಗ ಮಾಡಿ ಸೊಪ್ಪನ್ನ ಖಾಲಿ ಮಾಡಿಬಿಡ್ತೀನಿ ನಾನು. ಹಾಗಾಗಿ ಮೆಂತ್ಯ ಸೊಪ್ಪನ್ನೆಲ್ಲ ನೆನ್ನೆನೇ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಈಗ ತೊಳೆದು ಪಲ್ಯ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಅಪ್ಪು ಮಕ್ಕಳು ಇದು ಸ್ವಲ್ಪ ಕಹಿ ಬರುತ್ತಲ್ಲ, ಹಾಗಾಗಿ ಅವ್ರು ತಿನ್ನೋದಿಲ್ಲ. ಹಾಗಾಗಿ ಅಪ್ಪುಗೆ ಅಂತ ಹೇಳಿ ಬೀಟ್ರೋಟ್ ಪಲ್ಯನ ಮಾಡಿ ಅವನಿಗೆ ತಿನ್ನಿಸಿ ಮತ್ತು ಬಾಕ್ಸಿಗೂ ಕೂಡ ಪಲ್ಯನೇ ಹಾಕಿ ಕೊಟ್ಟು ಕಳಿಸ್ದೆ. ಬೀಟ್ರೋಟ್ ಪಲ್ಯ ಅದು ಅವನಿಗೆ ಫೇವ್ರೇಟು. ಬೀಟ್ರೋಟ್ ಪಲ್ಯ ಮಾಡಿದ್ರೆ ಚೆನ್ನಾಗಿ ತಿನ್ಕೊತಾನೆ, ಹಾಗಾಗಿ ಅವನಿಗೆ ಬೀಟ್ರೋಟ್ ಪಲ್ಯ ಮಾಡಿ ಕೊಟ್ಟು ಕಳಿಸಿದೆ. ಇನ್ನು ಮೆಂತ್ಯ ಸೊಪ್ಪಿನ ಪಲ್ಯನ ಅಪ್ಪುಗೆ ಸ್ಕೂಲೆಲ್ಲ ಕಳಿಸ್ಬಿಟ್ಟು ಆದಮೇಲೆ ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಪಲ್ಯ ಮಾಡೋದು ಕೂಡ ತುಂಬಾ ಈಸಿ. ನಾವು ಅರ್ಧ ಗಂಟೆ ಮುಂಚೆನೇ ನಾನು ಹೆಸ್ರು ಕಾಳನ್ನ, ಹೆಸ್ರು ಬೇಳೆನ ನೆನೆಸಿಟ್ಟಿದ್ದೆ ನೀರಲ್ಲಿ. ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ಈಗ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ ಬನ್ನಿ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕೊಬೇಕಾಗುತ್ತೆ. ನಾನಿಲ್ಲಿ ತೆಂಗಿನ ಎಣ್ಣೆನ ಯೂಸ್ ಮಾಡಿದ್ದೀನಿ, ಕೊಕೊನೆಟ್ ಆಯಿಲ್. ಅದನ್ನು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದೇ ಒಂದು ಖಾರ ಜಾಸ್ತಿ ತಿನ್ನಲ್ಲ ನಾವು ಕೂಡ, ಹಾಗಾಗಿ ಒಂದರಿಂದ ಎರಡು ಹಸಿರು ಮೆಣಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಒಂದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನೂ ಸೇರಿಸ್ಕೊಂಡು ಅದು ಕೂಡ ಕಲರ್ ಚೇಂಜ್ ಆದಮೇಲೆ ನಾನಿಲ್ಲಿ ಸ್ವಲ್ಪ ಹಿಂಗನ್ನ ಬಳಸ್ಕೊತಾ ಇದ್ದೀನಿ. ಹಿಂಗನ್ನ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಚೆನ್ನಾಗಿ ಜೀರ್ಣ ಕೂಡ ಆಗುತ್ತೆ ಹಿಂಗನ್ನ ಉಪಯೋಗಿಸೋದ್ರಿಂದ ಅಡುಗೆಲಿ. ಮತ್ತು ಮಕ್ಕಳು ಯಾರಾದರೂ ಇದ್ದರು ಅಂದರೆ ಮನೆಯಲ್ಲಿ ಅವ್ರಿಗೆ ಚೆನ್ನಾಗೆ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಈ ಥರ ಒಗ್ಗರಣೆ ಏನಾದರೂ ಅಡುಗೆ ಮಾಡುವಾಗ ಹಿಂಗನ್ನ ಬಳಸೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನಾನು ಕೂಡ ಸ್ವಲ್ಪ ಹಿಂಗನ್ನ ಹಾಕಿ ಎಲ್ಲ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ತೊಳೆದಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಅಂತಹ ಮೆಂತ್ಯ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸೊಪ್ಪನ್ನ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಚಿ ಕೂಡ ಹಾಕೋಬೋದು, ಇಲ್ಲ ಹಾಗೆ ಕೂಡ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸೊಪ್ಪನ್ನ ಹಾಕಾದ್ಮೇಲೆ ಯಾವುದೇ ಥರ ನೀರು ಏನೂ ಹಾಕೋದು ಬೇಡ. ಒಂದು ಮೂರಿಂದ ನಾಲ್ಕು ನಿಮಿಷ ಹೀಗೆ ಫ್ರೈ ಆದರೆ ಸಾಕಾಗುತ್ತೆ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ತೋರಿಸ್ತೀನಿ ನಿಮಗೆ ಎಷ್ಟು ನೀರನ್ನ ಬಿಟ್ಕೊಳ್ಳುತ್ತೆ ಈ ಸೊಪ್ಪು ಅಂತ ಹೇಳಿ. ಆ ನೀರಿನಿಂದನೇ ಸೊಪ್ಪು ಪೂರ್ತಿಯಾಗಿ ಬೆಂದ್ಕೊಳ್ಳುತ್ತೆ. ಯಾವುದೇ ಥರ ಎಕ್ಸ್ಟ್ರಾ ನೀರೆಲ್ಲ ಹಾಕ್ಕೊಳ್ಳೋದೇನು ಬೇಡ. ನೋಡ್ತಾ ಇರ್ಬೋದು, ಸೊಪ್ಪು ಹಾಕಿದ ಒಂದು ಎರಡು ನಿಮಿಷಕ್ಕೇ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ ಹೇಳಿ. ಆ ನೀರೆಲ್ಲ ಪೂರ್ತಿಯಾಗಿ ಡ್ರೈ ಆಗೋವರೆಗೂ ಬೇರೆ ಯಾವುದೇ ಥರ ಇಂಗ್ರೀಡಿಯೆಂಟ್ಸು ಹಾಕೋದು ಬೇಡ. ಹಂಗೆ ಕೈ ಆಡಿಸ್ತಾ ಒಂದು ಮೀಡಿಯಮ್ ಫ್ಲೇಮಲ್ಲೇ ಆ ನೀರೆಲ್ಲ ಫುಲ್ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೊತಾ ಹೋಗಬೇಕು.
ಆಗ ಈ ಥರ ಫ್ರೈ ಮಾಡೋದ್ರಿಂದ ಈ ಸೊಪ್ಪಿನಲ್ಲಿ ಸ್ವಲ್ಪ ಕಹಿ ಅಂಶ ಬರುತ್ತೆ ನೋಡಿ, ಅದೆಲ್ಲ ಪೂರ್ತಿಯಾಗಿ ಹೊರಟೋಗುತ್ತೆ. ಪಲ್ಯ ತಿನ್ನುವಾಗ ಯಾವುದೇ ಥರ ಕಹಿ ಅಂತ ಅನಿಸೋದಿಲ್ಲ, ಯಾಕಂದರೆ ಅದರಲ್ಲಿರುವಂಥ ಕಹಿ ಅಂಶ ನೀರಿನ ರೂಪದಲ್ಲಿ ಎಲ್ಲ ಹೊರಟೋಗ್ಬಿಟ್ಟಿರುತ್ತೆ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರೆಲ್ಲ ಪೂರ್ತಿಯಾಗಿ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಮೊದಲೇ ನೆನೆಸಿಟ್ಕೊಂಡಿದ್ದಂಥ ಹೆಸ್ರು ಬೇಳೆನ ಹಾಕ್ಕೊತಾ ಇದ್ದೀನಿ. ಹೆಸ್ರು ಬೇಳೆ ಸ್ವಲ್ಪ ಕ್ವಾಂಟಿಟಿಲಿ ತೊಗೊಂಡ್ರು ನಡೆಯುತ್ತೆ. ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಹೆಸ್ರು ಬೇಳೆನ ನೆನೆಸಿಟ್ಕೊಂಡಿದ್ದೆ. ನೆಂದಿದ್ದಾದಮೇಲೆ ಈಗ ಹೆಸ್ರು ಬೇಳೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸಾದ್ಮೇಲೆ ಒಂದು ಸರಿ ಚೆನ್ನಾಗಿ ಎರಡೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದ ಮೇಲೆ ಒಂದು ಮೂ ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ, ಯಾಕಂದರೆ ಕಾಳು ಸ್ವಲ್ಪ ಬೇಯಬೇಕಾಗುತ್ತೆ ನೋಡಿ. ಹಾಗಾಗಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಬೆಂದಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಡ್ರೈ ಮಸಾಲೆಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಮತ್ತು ಸಾಲ್ಟ್ ಕೂಡ ಇದನ್ನು ಇದಕ್ಕೆ ಸಾಲ್ಟನ್ನ ಮುಂಚೆನೇ ಹಾಕೋದು ಬೇಡ, ಲಾಸ್ಟಲ್ಲಿ ಹಾಕೋಬೇಕಾಗುತ್ತೆ. ಮುಂಚೆನೇ ಹಾಕಿದ್ರೆ ಕಹಿ ಅಂಶ ಹೋಗೋದಿಲ್ಲ, ಸೊಪ್ಪಲ್ಲಿರುವಂಥ ಕಹಿ ಅಂಶ ಹಾಗೇ ಇರುತ್ತೆ. ಹಾಗಾಗಿ ಉಪ್ಪನ್ನ ಕೊನೆಯಲ್ಲಿ ಸೇರಿಸ್ಕೋಬೇಕಾಗುತ್ತೆ. ಈ ಥರ ಕಾಳೆಲ್ಲ ಹಾಕಿ ಮಿಕ್ಸ್ ಮಾ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬೇಯಿಸ್ಕೊಂಡಿದ್ದಾದಮೇಲೆ ಮುಂಚೆನೇ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ, ಹಾಗಾಗಿ ನೋಡಿಕೊಂಡು ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಮತ್ತು ತೆಂಗಿನಕಾಯಿ ತುರಿ ಮತ್ತು ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ಸೊಪ್ಪು ಬೇಯ್ತಾ ಇದ್ರೇ ಮನೆ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ ಮತ್ತು ಯಾವುದಾದ್ರೂ ಅಡುಗೆಗೆ ಸೈಡ್ ಡಿಶ್ಶಾಗಿ ಇದು ಈ ಪಲ್ಯನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಕೆಲವೊಂದು ಡ್ರೆಸ್ನ ತೊಗೊಂಡಿದ್ದೆ, ಒಂದು ಕೆಲವೊಂದಲ್ಲ ಒಂದು ಎರಡು ಡ್ರೆಸ್ನ ತೊಗೊಂಡಿದ್ದೆ. ಅದನ್ನು ಸ್ಟಿಚಿಂಗ್ ಕೊಟ್ಬಿಟ್ಟು ಬರೋಣ ಅಂತ ಹೋಗ್ತಿದ್ದೆ. ಡ್ರೆಸ್ ಪೀಸ್ ಇದು, ಗೊತ್ತಾಯ್ತಾ? ಡ್ರೆಸ್ ಪೀಸ್ ಇದು, ರೆಡಿಮೇಡ್ ಡ್ರೆಸ್ ಅಲ್ಲ. ಅದನ್ನು ಸ್ಟಿಚಿಂಗ್ ಕೊಟ್ಬಿಟ್ಟು ಬರೋಣ ಅಂತೇಳಿ ಹೊರಟಿದ್ದೆ. ಹಾಗೆ ನಿಮ್ಮ ಜೊತೆ ಕೂಡ share ಮಾಡ್ಕೊಳಂಗಾಗುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದು ಬಂದು ಅಳತೆದು ಪಿಂಕ್ ಕಲರ್ ಡ್ರೆಸ್ಸು. ತುಂಬ ದಿನ ಆಗಿತ್ತು ಈ ಥರ ಡ್ರೆಸ್ ಪೀಸ್ನ ತೊಗೊಂಡು ಹೊಲ್ಸಿ ಹೊಲ್ಸ್ಕೊತೀವಿ ನೋಡಿ, ಪೀಸ್ ತೊಗೊಂಡು ಹೊಲ್ಸ್ಕೊಳ್ಳೋದು, ಆ ಥರ ತೊಗೊಂಡು ತುಂಬ ದಿನನೇ ಆಗಿತ್ತು. ಜಾಸ್ತಿ ಈ ಥರ ರೆಡಿಮೇಡ್ ಡ್ರೆಸ್ಗಳನ್ನೇ ತೊಗೊಂಡು ತೊಗೊಂಡು ಹಾಕೋಬಿಡ್ತೀವಿ. ಈ ಥರ ಹೊಲ್ಸ್ಕೊಂಡು ಹಾಕೊಳ್ಳೋ ಅಂಥ ಡ್ರೆಸ್ಸು ತುಂಬ ದಿನ ಬಾಳಿಕೆ ಬರ್ತವೆ ಮತ್ತು ಚೆನ್ನಾಗಿ ಕೂಡ ಇರ್ತವೆ. ಹಾಗಾಗಿ ಸರಿ ಲಾಸ್ಟ್ ಟೈಮು ಗೌರಿ ಹಬ್ಬದಲ್ಲಿ ತೊಗೊಂಡಿದ್ದಿದ್ದು.
ಹೊಲ್ಸಿರ್ಲಿಲ್ಲ, ಹಾಗೆ ಇಟ್ಟಿದ್ದೆ. ನೋಡ್ತಾ ಇರ್ಬೋದು, ಇದು ಈ ಥರ ಇದೆ. ಇದು ಫ್ರಂಟ್ ಡಿಸೈನ್ ಬರುತ್ತೆ. ನೆಕ್ ಡಿಸೈನ್ ಅವರೇ ಕೊಟ್ಬಿಟ್ಟಿದ್ದಾರೆ, ಈ ಬೇರೆ ಯಾವ ಥರನೂ ಬರಲ್ಲ. ಇಲ್ಲಿ ಯಾವ ಶೇಪಲ್ಲಿದೆ ಅದೇ ಥರನೇ ಹಾಕ್ಸ್ಕೋಬೇಕಾಗತ್ತೆ. ಈ ಥರ ಇದೆ. ಕೆ ಮತ್ತು ಕೆಳಗಡೆ ಕೂಡ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ. ಇದು ಪೀಸೇ ಬಂದು ಫೈವ್ ಹಂಡ್ರೆಡ್ ಏನೋ ಆಯಿತು. ಸೇಮ್ ಎಲ್ಲ ಪ್ಯಾಂಟು ಕೂಡ ಇದೆ, ಸೇಮ್ ಕಲರಲ್ಲೇ ಇದೆ, ಕಾಂಟ್ರಾಸ್ಟ್ ಇಲ್ಲ. ಕಾಂಬಿನೇಷನ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನನ್ನ ತಾವು ಈ ಥರ ಪಿಂಕ್ ಕಲರಲ್ಲಿ ಯಾವುದೂ ಇಲ್ಲ ಅಂತ ಹೇಳಿ ಈ ಥರದೇ ತಗೊಂಡೆ. ಅದಕ್ಕೆ ಸ್ಟಿಚಿಂಗ್ ಕೊಟ್ಟು ಬರೋಣ, ಊರಿಗೆ ಹೋಗೋಷ್ಟರಲ್ಲಿ ಸ್ಟಿಚ್ ಮಾಡಿಕೊಟ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಹೊರಟಿದ್ದೆ. ಹೇಗಿದೆ ಅಂತೇಳಿ comment ಮಾಡಿ ತಿಳಿಸಿ. ಫೋನಲ್ಲಿ ಹೇಗೆ ಕಾಣ್ತಿದೆಯೋ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಕಾ ಚೆನ್ನಾಗಿದೆ. ವೇರ್ ಮಾಡಿದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊತೀನಿ. ನನ್ನ ಹತ್ರ ಈ ಥರ ಪಿಂಕಲ್ಲಿ ಯಾವುದೂ ಇರಲಿಲ್ಲ. ಚೆನ್ನಾಗಿದೆ ಡಿಸೈನು ಫ್ರಂಟಲ್ಲಿ. ತುಂಬ ದಿನನೇ ಆಗಿತ್ತು ಈ ಥರ ಪೀಸ್ ತೊಗೊಂಡು ಡ್ರೆಸ್ನೆಲ್ಲ ಹೊಲ್ಸ್ಕೊಂಡು. ಹಾಗಾಗಿ ಸರಿ ಇದೇ ಥರ ಇರಲಿ ಅಂತ ಹೇಳಿ ಇದನ್ನು ತಗೊಂಡೆ. ಮತ್ತು ಇದನ್ನು ತೊಗೊಂಡಿದ್ದು ಲಾಸ್ಟ್ ಟೈಮ್ ಗೌರಿ ಹಬ್ಬದಲ್ಲಿ. ಗೌರಿ ಹಬ್ಬದಲ್ಲಿ ಹಾಕ್ಕೊಂಡಿದ್ದು ಡ್ರೆಸ್ಸು ಅದಕ್ಕಿಂತ ಮುಂಚೆ ವರಲಕ್ಷ್ಮಿ ಹಬ್ಬ ಬಂದಿತ್ತಲ್ಲ, ಆವಾಗ ತೊಗೊಂಡಿದ್ದು. ಅಂದರೆ ನಾವು ಒಂದು ಹಬ್ಬದ ಹಬ್ಬಕ್ಕಿಂತ one two three two three days ಮುಂಚೆ ಹೋಗಿ ಶಾಪ್ ಮಾಡ್ಕೊಬರೋದಲ್ಲ, ಹಾಗಾಗಿ ಒಂದು ಎರಡು ಮೂರು ದಿನದಲ್ಲಿ ಈ ಥರ ಹೊಲ್ದದ್ದು ಕೊಡೋದೆಲ್ಲ ಮಾಡಿಕೊಡಲ್ಲ, ಬೆಸ್ಟ್ ಬೇಗ ಯಾರೂ ಸ್ಟಿಚಿಂಗ್ ಎಲ್ಲ ಮಾಡಲ್ಲ. ಹಾಗಾಗಿ ತೊಗೊಂಡು ಬಂದು ಹಾಗೆ ಇಟ್ಕೊಂಡಿರೋದು. ಈಗ ವರಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿರೋ ಬಟ್ಟೆನ ಹಾಗೆ ಇಟ್ಕೊಂಡು ಸ್ಟಿಚಿಂಗ್ ಎಲ್ಲ ಮಾಡಿಸಿ ಅದನ್ನು ಗೌರಿ ಹಬ್ಬಕ್ಕೆ ಹಾಕ್ಕೊಳ್ಳೋದು. ಗೌರಿ ಹಬ್ಬದಲ್ಲಿ ತೊಗೊಂಡಿರೋ ಬಟ್ಟೆನ ನೆಕ್ಸ್ಟ್ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಸ್ಟಿಚಿಂಗ್ ಎಲ್ಲ ಹಾಕ್ಸ್ಕೊಂಡು ನೆಕ್ಸ್ಟ್ ಯಾವಾಗ ಏನಾದರೂ ಸ್ಪೆಷಲ್ ಡೇ ಬಂದರೆ ಆವಾಗ ಹಾಕ್ಕೊಳ್ಳೋದು, ಇಲ್ಲ ನೆಕ್ಸ್ಟ್ ಯಾವುದಾದ್ರೂ ಹಬ್ಬ ಬಂತು ಅಂದರೆ ಆವಾಗ ಹಾಕ್ಕೊಳ್ಳೋದು, ಆ ಥರ ಮಾಡೋದು ನಾನು. ಈ ನೀವು ಯಾರಾದರೂ ಈ ಥರ ಮಾಡ್ತಿದ್ರೆ comment ಮಾಡಿ ತಿಳಿಸಿ. ನಾನಂತೂ ಆವಾಗಲೇ ಹಾಕ್ಕೊಳ್ಳೋದು. ಅಂದರೆ ಯಾವಾಗ ಹೋಗಿ ತೊಗೊತೀವೋ ಅದೇ ಹಬ್ಬಕ್ಕೆ ಆವಾಗಲೇ ಹಾಕ್ಕೊಳ್ಳೋದಿಲ್ಲ. ನೆಕ್ಸ್ಟ್ ಯಾವಾಗ ಏನಾದರೂ ಸ್ಪೆಷಲ್ ಡೇ ಅಥವಾ ನೆಕ್ಸ್ಟ್ ಏನಾದರೂ ಹಬ್ಬ ಯಾವುದಾದ್ರೂ ಬಂದಾಗ ಆವಾಗ ಹಾಕ್ಕೊಳ್ಳೋವಂಥದ್ದು. ಚೆನ್ನಾಗಿದೆ. ಇನ್ನೊಂದು ಸಿಂಪಲ್ ಡ್ರೆಸ್ ಡೈಲಿ ಯೂಸ್ಗೆ ಅಂತೇಳಿ ತೊಗೊಂಡಿದ್ದು. ಇದು ವೇಲು ಪ್ಯಾಂಟ್, ಇದು ಸಿಂಪಲ್ ಆಗಿದೆ. ಇದು ಇದೊಂದು ಟೂ ಹಂಡ್ರೆಡ್ ಟೂ ಫಿಫ್ಟಿನೋ ಆಯ್ತು ಅಷ್ಟೇ ಪೀಸ್ಗೆ. ಮನೆ ಹತ್ರ ಡೈಲಿ ಯೂಸ್ಗೆ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ತೊಗೊಂಡೆ. ಇದಕ್ಕೂ ಸ್ವಲ್ಪ ಈ ಥರ ಸ್ಟೋನ್ ವರ್ಕಲ್ಲೆಲ್ಲ ಡಿಸೈನ್, ಸ್ಟೋನ್ ಅಲ್ಲ ಡಿಸೈನ್ ಇದೆ, ಬರಲ್ಲ. ಇದು ಚೆನ್ನಾಗಿದೆ, ಡೈಲಿ ಯೂಸ್ಗೆಲ್ಲ ಹಾಕೋಬೋದು. ಸ್ಮೂತಾಗಿದೆ ಬಟ್ಟೆ ಅಂತೂ, ಸ್ಮೂತ್ ಅಂದರೆ ಸ್ಮೂತಾಗಿದೆ. ಅದಕ್ಕೋಸ್ಕರನೇ ತಗೊಂಡೆ. ಈ ಥರ ಮನೆ ಹತ್ರ ಹಾಕೊಳ್ಳೋದಕ್ಕೆ, ಮನೇಲಿ ಹಾಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಮತ್ತು ಸೆಕೆಗಾಲದಲ್ಲೆಲ್ಲ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ, ಸ್ಮೂತಾಗಿದೆ ಬಟ್ಟೆ, ಹಾಗಾಗಿ ತಗೊಂಡೆ. ನೋಡೋಣ ಸ್ಟಿಚ್ ಮಾಡಿ ಹಾಕೊಂಡ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ಬಿಡಮ್ಮ, ಏನಿದು ಟೋಪಿ ಹಿಂಗ ಉಲ್ಟಾ ಹಾಕೊಳ್ಳೋದಾ? ಹಿಂಗಾಕ. ಅದಕ್ಕೆ ಇಲ್ಲೇ ನನ್ಗೆ ಗೊತ್ತಿರೋರು ಒಬ್ರು ಇದ್ದಾರೆ, ಅವ್ರ ಹತ್ರನೇ ಸ್ಟಿಚಿಂಗ್ ಕೊಡೋದು ನಾನು ಎಲ್ಲ ಬಟ್ಟೆನೂ ಅವ್ರ ಹತ್ರನೇ ಕೊಟ್ಟು ಬರ್ತೀನಿ. ಅಂದರೆ ಬೇಗ ಕೊಡಲ್ಲ, ಸ್ವಲ್ಪ ಲೇಟ್ ಮಾಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಕೊಟ್ಟರೆ ಊರಿಗೆ ಹೋಗೋ ಅಷ್ಟರಲ್ಲಿ ಸ್ಟಿಚ್ ಮಾಡಿ ಕೊಡ್ತಾರೆ.
ಬೋಲ್ ಬೋಲ್
ಊರಿಗೆ ಹೋಗೋ ಅಷ್ಟರಲ್ಲಿ ಸ್ಟಿಚ್ ಮಾಡಿ ಕೊಡಲಿ ಅಂತ ಹೇಳಿ ಬೇಗನೆ ಕೊಡ್ತಾಯಿದ್ದೀನಿ.
ಇದು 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 ಇದು
ಹಾಂ, ಹಾಕೋ. ನಾವು ನೆಕ್ಸ್ಟ್ ಊರಿಗೆ ಹೋಗೋದು ದೀಪಾವಳಿ ಹಬ್ಬಕ್ಕೆ. ದೀಪಾವಳಿಗಿಂತ one one day two days ಬೇಗನೆ ಹೋಗ್ತಿದ್ದೀವಿ ಈ ಸರಿ. ತುಂಬ ದಿನನೇ ಆಯಿತು ಊರಿಗೆ ಹೋಗಿ, ಊರಿಂದ ಬಂದು. ನಾವು ಊರಿಂದ ಬಂದು ತುಂಬ ದಿನನೇ ಆಗೋಯ್ತು. ತುಂಬ ನೆನಪಾಗ್ತಿದೆ ಊರು, ಎಲ್ಲರೂ ಕೂಡ ನೆನಪಾಗ್ತಿದ್ದಾರೆ. ಎಷ್ಟೋ ಯಾವಾಗ ಊರಿಗೆ ಹೋಗ್ತೀವೋ ಅಂತ ಅನಿಸ್ತೈತೆ ನನಗಂತೂ. ಲಾಸ್ಟ್ ಅಂದರೆ ನಾವು ಯುಗಾದಿ ಹಬ್ಬ ಮುಗಿಸ್ಕೊಂಡು ಬಂದಿದ್ದು ಊರಿಂದ. ಆಗಲೇ ಒಂದು ಫೈವ್ ಸಿಕ್ಸ್ ಮಂತ್ಸೇ ಆಗೋಯ್ತು ನಾವು ಊರಿಂದ ಬಂದು. ಎಷ್ಟು ಬೇಗ ಹೋಗ್ತೀವೋ ಅಂತ ಅನಿಸ್ತಾ ಇದೆ. ಇನ್ನೂ ಒನ್ ಮಂತ್ ಇದೆ ನಾವು ಊರಿಗೆ ಹೋಗೋದು, ದೀಪಾವಳಿ ಹಬ್ಬ ಎಷ್ಟು ಬೇಗ ಮುಗೀತು ಅಂತ ಕಾಯ್ತಾ ಇದ್ದೀವಿ ಊರಿಗೆ ಹೋಗೋಕ್ಕೆ. ಎಲ್ಲರೂ ಕೂಡ ನನಗಿಂತ ಅಪ್ಪು ಮತ್ತು ಚೆರಿನೇ ಜಾಸ್ತಿ ವೆಯ್ಟ್ ಮಾಡ್ತಿದ್ದಾರೆ ಊರಿಗೆ. ಅಪ್ಪು ಅಂತೂ ಡೈಲಿ ಒಂದಿನಕ್ಕೆ ಎಷ್ಟು ಸತಿ ಕೇಳ್ತಾನೋ, ಎರಡು ಮೂರು ಸರಿ ಕೇಳ್ತಾನೆ ಇರ್ತಾನೆ, ಅಮ್ಮ ನಾವು ಊರಿಗೆ ಹೋಗೋದು ಯಾವಾಗ, ಇನ್ನು ಎಷ್ಟು ದಿನ ಐತೆ ಎಷ್ಟು ದಿನ ಐತೆ ಅಂತ ಈಗಲಿಂದಾನೇ ಕೌಂಟ್ ಮಾಡ್ತವನೆ. ತ್ರೀ ಜೀರೋ ತರ್ಟಿ ಡೇಸ್ ಇದೆಯಾ ಇನ್ನು, ತ್ರೀ ಜೀರೋ ತರ್ಟಿ ಡೇಸ್ ಇದೆಯಾ ಅಮ್ಮ ಇನ್ನು ಅಂತ ಕೇಳ್ತಾನೆ ಇರ್ತಾನೆ. ಡೈಲಿ ಕೇಳ್ತಾ ಇರ್ತಾನೆ, ಇನ್ನು ಇವತ್ತೆಷ್ಟು ದಿನ ಐತೆ ಅಮ್ಮ, ಇವತ್ತೆಷ್ಟು ದಿನ ಐತೆ ಅಂತ ದಿ ಒಂದಿನ ಆದಮೇಲೆ ಒಂದಿನ ಆದಮೇಲೆ ಕೇಳ್ತಾನೆ ಇರ್ತಾನೆ. ನೆನ್ಸ್ಕೊಬಿಟ್ಟಿದ್ದಾರೆ ಊರನ್ನ ಅವರು ಕೂಡ. ಹಾಗಾಗಿ ಬೇಗ ಈ ಮಂತ್ ಬೇಗ ಮುಗ್ದೋಗ್ಲಿ ಅಂತ ನಾನು ಬೇಗ ಬೇಗ ಪ್ರೇ ಮಾಡ್ಕೊತಾ ಇದ್ದೀನಿ ದೇವ್ರ ಹತ್ರ. ಸರಿಮಾ ಊರಿಗೆ ಹೋಗ್ಬೇಕಾ? ಸರಿಮಾ ಊರಿಗೆ ಹೋಗ್ಬೇಕಾ?
ಆ
ಇಲ್ಲೇ ಇರು ನನ್ ನೀನು, ನಾವೆಲ್ಲರೂ ಹೋಗ್ಬಿಟ್ಟು ಬರ್ತೀವಿ.
ನಾನು
ನಿನ್ನ ಕರ್ಕೊಂಡು ಹೋಗಲ್ಲ ನಾವು ಊರಿಗೆ.
ಕರ್ಕೊಂಡೋಗ.
ನಾನು ಅಪ್ಪು ಮತ್ತೆ ಪಪ್ಪ ಮೂರು ಜನನೇ ಹೋಗ್ತೀವಿ. ನೀನು ಇಲ್ಲೇ ಆಟ ಆಡ್ಕೊಂಡಿರು.
ನಾನು ಬರ್ತೀನಿ.
ಬೇಡ, ನೀನು ಇಲ್ಲೇ ಇರು.
ನಾನು ಅತ್ತೆ.
ನೀನು ಬರ್ಬೇಕು ಊರಿಗೆ? ಸರಿ, ಕರ್ಕೊಂಡು ಹೋಯ್ತೀವಿ. ನೀನು ಯಾರನ್ನ ನೋಡಕ್ ಹೋಯ್ತಾ ಇದೀಯ ಊರಿಗೆ?
ಆ ಚಂದ್ರವುನ್ನ.
ಚಂದ್ರವನ್ ನೋಡ್ಬೇಕಾ? ಆಮೇಲೆ
ಅಮಯ ಗರುವುನ್ನ.
ಆಮೇಲೆ ಗೌರವನು ನೋಡ್ಬೇಕಾ? ಆಮೇಲೆ
ಆ ಕೆಂಪರಪ್ಪನ್ನ.
ಕೆಂಪಣ್ಣಪ್ಪನ ನೋಡ್ತೀಯಾ? ಆಮೇಲೆ
ದಿನಮವಿಲ್ಲ.
ದಿವ್ಯ ಮಮ್ಮಿನ, ಆಮೇಲೆ
ಆ ಗರುವುನ್ನ.
ಗೌರವನ, ಎಲ್ಲಾರನ್ನೂ ನೋಡೋಣ ಆಯ್ತಾ ಊರಿಗೋಗಿ? ಹಾಂ ಆಯ್ತಾ? ಸರಿ ನಡಿ, ಈಚೆ ಕಡೆ ಹೋಗ್ಬಿಟ್ಟು ಬರೋಣ.
ಹ್ಞೂ ಸರಿನಾ? ಇದಿಲ್ಲೇ ಇಟ್ಬಿಡು ಟೋಪಿ, ತಲೆ ಹಚ್ಕೊಡ್ತೀನಿ ಬಾಯ್. ಸರಿ, ಕೊಟ್ಟು ಬರ್ತೀವಿ ಸ್ಟಿಚಿಂಗ್ಗೆ. ನಿನ್ ಸೈಕಲ್ ತುಳಿ ಕೊಟ್ಬಿಡೋದ ಚರಿಗೆ, ಕೊಟ್ಬಿಡು ತುಳಿ, ಒದೆ ಕೊಡ್ತೀನಿ ಈಗ.
चलो वापस चलो।
ಹತ್ತು. ये किसका है साइकिल? नहीं गिरेगा, चला। अपू तेरे साइकिल में व्हील्स है, नहीं गिरेगा, चला चला ना एक बार चला। सृष्टि मत ಹೋಗ. ಸರಿ, ನೀನು ಹೋಗು. ಹಾ, ನೀನು ತುಳಿಯೋಗಮ್ಮ ಚರಿ, ನೀನು ತುಳಿಯೇ, ತುಳಿ ತುಳಿಯಮ್ಮ ತುಳಿ. ಇನ್ನು ಅಲ್ಲಿಂದ ಬಂದು ಅಪ್ಪು ಅಂತೂ ಸೈಕಲ್ ತುಳಿಯೋಣ, ಹೊರಗಡೆ ಕರ್ಕೊಂಡು ಹೋಗು ಅಂತ ಹೇಳಿ ಹಠ ಮಾಡ್ತಿದ್ದ. ಸರಿ ಅಂತೇಳಿ ಒಂದು ಅರ್ಧ ಗಂಟೆ ಸೈಕಲ್ ತುಳಿಸ್ಕೊಂಡು ಬರೋಣ ಅಂತೇಳಿ ಹೊರಗಡೆ ಕರ್ಕೊಂಡು ಬಂದೆ. ಆಲ್ಮೋಸ್ಟ್ ಆಗಲೇ ಕತ್ತಲೆ ಆಗ್ತಾ ಬಂದಿತ್ತು, ನೋಡ್ತಾ ಇರ್ಬೋದು. ಒಂದು ಅರ್ಧ ಗಂಟೆ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋದೆ. ಚೆನ್ನಾಗಿ ತುಳಿತಾನೆ ಸೈಕಲ್, ತು ವೀಲ್ಸ್ ಇರೋ ಕಾರಣ ತುಳಿತಾನೆ. ಮತ್ತು ಇದು ಚಿಕ್ಕ ಸೈಕಲ್ ಇದೆ ನೋಡಿ ಚೆರಿ ಹತ್ರ, ಅದಂತೂ ತುಂಬಾ ನೀಟಾಗಿ ತುಳಿತಾನೆ. ಹಾಗಾಗಿ ಇದು ಕಲ್ತ್ಕೊಳ್ಳೋಕೇನು ಅಷ್ಟು ರಿಸ್ಕ್ ಅನಿಸಿಲ್ಲ, ಆರಾಮಾಗೆ ತುಳಿತಾನೆ ಒಬ್ಬನೇ. ನೋಡ್ತಾ ಇರ್ಬೋದು ಈಗ ತುಳಿತಾ ಇರೋದು. ತ ಸೈಕಲ್ ತೊಗೊಂಡು ಬಂದಿದ್ದು ನೆಕ್ಸ್ಟ್ ಡೇಗೆ ಇಷ್ಟು ಚೆನ್ನಾಗಿ ತುಳಿತಾ ಇದ್ದ. ಅವತ್ತು ಸ್ವಲ್ಪ ಮಳೆ ಬಂದಿದ್ದರಿಂದ ಮತ್ತು ಕತ್ತಲೆ ಇದ್ದಿದ್ದರಿಂದ ತುಳಿಯೋದಕ್ಕೆ ಹಂಗೆ ಮಾಡ್ತಾಯಿದ್ದೆ. ಮತ್ತು ಮಕ್ಕಳು ಬೇರೆ ಜಾಸ್ತಿ ಇದ್ದರು ನೋಡಿ ಆಟ ಆಡೋದಕ್ಕೆ, ಆವಾಗ ಅದಕ್ಕೋಸ್ಕರ ಅವನಿಗೆ ಸೈಕಲ್ ತುಳಿಯೋದ್ರ ಮೇಲೆ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಇತ್ತು ಅವತ್ತು. ಈ ವಿಡಿಯೋ ಅದಕ್ಕಿಂತ ಸ್ವಲ್ಪ ಮುಂಚೆ ತೆಕ್ಕೊಂಡಿದ್ದಂಥ ಕ್ಲಿಪ್ ಇದು, ಇಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ತುಳಿತಾನೆ ಅಂತ ಹೇಳಿ. ಮತ್ತು ಈ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದರೆ ಎಲ್ರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, share ಮಾಡಿ, comment ಮಾಡಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. ಮಾಡಿ, share ಮಾಡಿ, ಚೆಕ್ ಮಾಡಿ. ಬಾಯ್.